ಭಾಗ 6. ಜಪಾನ್, ಕೊರಿಯಾ ಮತ್ತು ಇನ್ಯೂಟ್, ಯುಪಿಕ್, ಅಲೆಯುಟ್, ಚುಕ್ಚಿ ಮತ್ತು ಇನುಪಿಯಾಟ್ಗಳು ವಾಸಿಸುವ ಪ್ರದೇಶಗಳಲ್ಲಿ ಮೊದಲ ಸೂರ್ಯೋದಯವನ್ನು ವೀಕ್ಷಿಸುವುದು ಒಂದು ಸಂಪ್ರದಾಯವಾಗಿದೆ. ಯುನೈಟೆಡ್ ಕಿಂಗ್ಡಮ್ ಮತ್ತು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಹೊಸ ವರ್ಷದ ದಿನವು ಹಲವಾರು ಪ್ರಮುಖ ಕ್ರೀಡಾಕೂಟಗಳೊಂದಿಗೆ ಸಂಬಂಧ ಹೊಂದಿದೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಒರ್ಲ್ಯಾಂಡೊದಲ್ಲಿನ ಸಿಟ್ರಸ್ ಬೌಲ್, ಟ್ಯಾಂಪಾದಲ್ಲಿನ ಔಟ್ಬ್ಯಾಕ್ ಬೌಲ್, ಪಸಾಡೆನಾದಲ್ಲಿನ ರೋಸ್ ಬೌಲ್ ಗೇಮ್ ಮತ್ತು ನ್ಯೂ ಓರ್ಲಿಯನ್ಸ್ನಲ್ಲಿನ ಶುಗರ್ ಬೌಲ್ ಸೇರಿದಂತೆ ಹಲವಾರು ಪ್ರಮುಖ post season college football bowl ಆಟಗಳಿಗೆ ಜನವರಿ 1 ಸಾಂಪ್ರದಾಯಿಕ ದಿನಾಂಕವಾಗಿದೆ. 2015 ರಿಂದ, ರೋಸ್ ಮತ್ತು ಶುಗರ್ ಬೌಲ್ ಆಟಗಳು ಪ್ರತಿ 3 ಋತುಗಳಲ್ಲಿ ಕಾಲೇಜ್ ಫುಟ್ಬಾಲ್ ಪ್ಲೇಆಫ್ನ ಸೆಮಿ-ಫೈನಲ್ಗಳನ್ನು ಆಯೋಜಿಸುತ್ತವೆ ಮತ್ತು 2025 ರಿಂದ ಪ್ರಾರಂಭವಾಗುವ ಹೊಸದಾಗಿ ಸ್ಥಾಪಿಸಲಾದ ಎರಡು ಕ್ವಾರ್ಟರ್ ಫೈನಲ್ಗಳನ್ನು ಆಯೋಜಿಸುತ್ತದೆ. 2008 ರಿಂದ, ನ್ಯಾಷನಲ್ ಹಾಕಿ ಲೀಗ್ ಆಯೋಜಿಸಿದೆ. ವಾರ್ಷಿಕ ಹೊರಾಂಗಣ ಆಟ, ವಿಂಟರ್ ಕ್ಲಾಸಿಕ್, ಇದು ವಾರ್ಷಿಕವಾಗಿ ವಿವಿಧ ಹೋಸ್ಟ್ ತಂಡಗಳ ನಡುವೆ ತಿರುಗುತ್ತದೆ ಮತ್ತು ಸಾಮಾನ್ಯವಾಗಿ ಪ್ರಮುಖ ಪ್ರಾದೇಶಿಕ ಪೈಪೋಟಿಯನ್ನು ಪ್ರದರ್ಶಿಸುತ್ತದೆ. ಹೊಸ ವರ್ಷದ ದಿನವು ಭಾನುವಾರದಂದು ಬಂದರೆ, ಸಾಂಪ್ರದಾಯಿಕವಾಗಿ ಹೊಸ ವರ್ಷದ ದಿನದಂದು ನಡೆಯುವ ಕ್ರೀಡಾಕೂಟಗಳು ಮತ್ತು ಸಂಬಂಧಿತ ಹಬ್ಬಗಳನ್ನು, ಉದಾಹರಣೆಗೆ ರೋಸ್ ಪೆರೇಡ್, ಸಾಮಾನ್ಯವಾಗಿ ರಾಷ್ಟ್ರೀಯ ಫುಟ್ಬಾಲ್ ಲೀಗ್ನ ರಕ್ಷಣೆಗಾಗಿ ಮುಂದಿನ ಸೋಮವಾರಕ್ಕೆ ಮುಂದೂಡಲಾಗುತ್ತದೆ, ಇದು ಭಾನುವಾರದ ಆಟದ ದಿನವನ್ನು ಸಾಮಾನ್ಯ ರೀತಿಯಲ್ಲಿ ಆಡುತ್ತದೆ. ಅಂತ್ಯ ಚೌಕಾಕಾರದ ಆವರಣ. ಇಂಗ್ಲಿಷ್ ಫುಟ್ಬಾಲ್ನಲ್ಲಿನ ಪ್ರೀಮಿಯರ್ ಲೀಗ್ ಸಾಂಪ್ರದಾಯಿಕವಾಗಿ ಹೊಸ ವರ್ಷದ ದಿನದಂದು ಪಂದ್ಯಗಳ ಪಂದ್ಯಗಳನ್ನು ಹೊಂದಿದೆ, ಕ್ರಿಸ್ಮಸ್ ರಜೆಯ ಅವಧಿಯಲ್ಲಿ, ಬಾಕ್ಸಿಂಗ್ ಡೇ ಸೇರಿದಂತೆ ಪ್ರಮುಖವಾಗಿ, ಆಟಗಳ ಐತಿಹಾಸಿಕ ಸಂಪ್ರದಾಯದಿಂದ ಹುಟ್ಟಿಕೊಂಡಿದೆ. PDC world darts ಚಾಂಪಿಯನ್ಶಿಪ್ನ ಅಂತಿಮ ಪಂದ್ಯವು ಸಾಮಾನ್ಯವಾಗಿ ಹೊಸ ವರ್ಷದ ದಿನದಂದು ಬರುತ್ತದೆ. ಸೆಲ್ಟೆನ್ಹ್ಯಾಮ್ ರೇಸ್ಕೋರ್ಸ್ ಹೊಸ ವರ್ಷದ ದಿನದ ಪಂದ್ಯವನ್ನು ಹೊಂದಿದೆ, ಇದರಲ್ಲಿ Fairlawn Handicap Chase, Dipper Novices Chase ಮತ್ತು ರೆಲ್ಕೀಲ್ ಹರ್ಡಲ್ ಸೇರಿವೆ. ಹೊಸ ವರ್ಷದ ದಿನವು ಅನೇಕ ದೇಶಗಳಲ್ಲಿ ಸರ್ಕಾರಿ ಮತ್ತು ಬ್ಯಾಂಕ್ ರಜಾದಿನವಾಗಿದೆ. ದಕ್ಷಿಣ ಯುನೈಟೆಡ್ ಸ್ಟೇಟ್ಸ್ನಲ್ಲಿ, ಹೊಸ ವರ್ಷದ ದಿನದಂದು ಅದೃಷ್ಟವೆಂದು ಪರಿಗಣಿಸಲಾದ ವಿವಿಧ ಆಹಾರಗಳನ್ನು ಬೇಯಿಸಲಾಗುತ್ತದೆ ಮತ್ತು ಸೇವಿಸಲಾಗುತ್ತದೆ, ಇದರಲ್ಲಿ ಜಾನ್, ರೆಡ್ ಬೀನ್ಸ್ ಮತ್ತು ರೈಸ್, ಮತ್ತು ಕೊಲಾರ್ಡ್ ಗ್ರೀನ್ಸ್ ಸೇರಿವೆ. ಹೊಸ ವರ್ಷದ ದಿನದೊಂದಿಗೆ ಸಂಬಂಧಿಸಿದ ಸಂಗೀತವು ಶಾಸ್ತ್ರೀಯ ಮತ್ತು ಜನಪ್ರಿಯ ಪ್ರಕಾರಗಳಲ್ಲಿ ಬರುತ್ತದೆ, ಮತ್ತು ಅಲ್ಲಿ ಕ್ರಿಸ್ಮಸ್ ಮತ್ತು ರಜಾದಿನಗಳಲ್ಲಿ ಹೊಸ ವರ್ಷದ ಆಗಮನದ ಮೇಲೆ ಕ್ರಿಸ್ಮಸ್ ಹಾಡು ಗಮನಹರಿಸುತ್ತದೆ. ಪಾಲ್ ಗೆರ್ಹಾರ್ಡ್ ಅವರು 1653 ರಲ್ಲಿ ಮೊದಲು ಪ್ರಕಟವಾದ "ನನ್ ಲಾಸ್ಟ್ ಅನ್ಸ್ ಗೆಹ್ನ್ ಅಂಡ್ ಟ್ರೆಟೆನ್" ಎಂಬ ಸ್ತೋತ್ರಕ್ಕಾಗಿ ಪಠ್ಯವನ್ನು ಬರೆದರು. ಜೋಹಾನ್ ಸೆಬಾಸ್ಟಿಯನ್ ಬಾಚ್, ಓರ್ಗೆಲ್ಬುಚ್ಲೀನ್ನಲ್ಲಿ, ಹೊಸ ವರ್ಷಕ್ಕೆ ಮೂರು ಕೋರಲ್ ಮುನ್ನುಡಿಗಳನ್ನು ಸಂಯೋಜಿಸಿದ್ದಾರೆ: ಹೆಲ್ಫ್ಟ್ ಮಿರ್ ಗಾಟ್ಸ್ ಗೂಟೆ ಪ್ರಿಸೆನ್, ದೇವರ ಒಳ್ಳೆಯತನವನ್ನು ಹೊಗಳಲು ನನಗೆ ಸಹಾಯ ಮಾಡಿ, BWV 613, ದಾಸ್ ಅಲ್ಟೆ ಜಹರ್ ವರ್ಗಾಂಗೇನ್ ಇಸ್ಟ್, ಹಳೆಯ ವರ್ಷ ಕಳೆದಿದೆ, BWV 614, ಮತ್ತು ಇನ್ ಡಿರ್ ಇಸ್ಟ್ ಫ್ರೂಡ್, ನಿಮ್ಮಲ್ಲಿ ಸಂತೋಷವಿದೆ, BWV 615.
ವರ್ಷವು ಕಳೆದುಹೋಗಿದೆ, 1713 ರ ಹಿಂದಿನ ಹೊಸ ವರ್ಷಕ್ಕೆ ಧನ್ಯವಾದಗಳನ್ನು ನೀಡಲು ಸಾಂಪ್ರದಾಯಿಕ ಕ್ರಿಶ್ಚಿಯನ್ ಸ್ತೋತ್ರವನ್ನು ನೆನಪಿಸಿಕೊಳ್ಳಲಾಗುವುದಿಲ್ಲ. ಇಂಗ್ಲಿಷ್ ಮಾತನಾಡುವ ದೇಶಗಳಲ್ಲಿ, ಹೊಸ ವರ್ಷದಂದು ಮಧ್ಯರಾತ್ರಿಯಲ್ಲಿ ಆಲ್ಡ್ ಲ್ಯಾಂಗ್ ಸೈನೆ ಹಾಡುವುದು ಸಾಂಪ್ರದಾಯಿಕವಾಗಿದೆ. ಸಾಮಾನ್ಯವಾಗಿ ಸಂಪಾದಕೀಯ ಕಾರ್ಟೂನ್ ಆಗಿ ಬಳಸಲಾಗುವ ಸಾಮಾನ್ಯ ಚಿತ್ರವೆಂದರೆ ಫಾದರ್ ಟೈಮ್ ಅಥವಾ ಓಲ್ಡ್ ಇಯರ್ ವಸ್ತ್ರವನ್ನು ಧರಿಸಿರುವ ಅವತಾರ ಅವನ ಎದೆಯ ಉದ್ದಕ್ಕೂ ಹಿಂದಿನ ವರ್ಷವನ್ನು ಮುದ್ರಿಸಿ ಅದರ ಮೇಲೆ ಬೇಬಿ ನ್ಯೂ ಇಯರ್ ಅಥವಾ ಹೊಸ ವರ್ಷ ತನ್ನ ಕರ್ತವ್ಯಗಳನ್ನು ಹಾದುಹೋಗುತ್ತದೆ, ಹೊಸದರೊಂದಿಗೆ ಕವಚವನ್ನು ಧರಿಸಿರುವ ಶಿಶು ಅದರ ಮೇಲೆ ವರ್ಷವನ್ನು ಮುದ್ರಿಸಲಾಗಿದೆ. ಹೊಸ ವರ್ಷದ ದಿನದಂದು ಜನಿಸಿದ ಮಕ್ಕಳನ್ನು ಸಾಮಾನ್ಯವಾಗಿ ಹೊಸ ವರ್ಷದ ಶಿಶುಗಳು ಎಂದು ಕರೆಯಲಾಗುತ್ತದೆ. ಯುಎಸ್ನಲ್ಲಿರುವ ಡೈರ್ಸ್ಬರ್ಗ್ ಪ್ರಾದೇಶಿಕ ವೈದ್ಯಕೀಯ ಕೇಂದ್ರದಂತಹ ಆಸ್ಪತ್ರೆಗಳು ಹೊಸ ವರ್ಷದಲ್ಲಿ ಆ ಆಸ್ಪತ್ರೆಯಲ್ಲಿ ಜನಿಸಿದ ಮೊದಲ ಮಗುವಿಗೆ ಬಹುಮಾನಗಳನ್ನು ನೀಡುತ್ತವೆ. ಈ ಬಹುಮಾನಗಳನ್ನು ಹೆಚ್ಚಾಗಿ ಸ್ಥಳೀಯ ವ್ಯಾಪಾರಗಳು ದಾನ ಮಾಡುತ್ತವೆ. ಬಹುಮಾನಗಳು ಬೇಬಿ ಫಾರ್ಮುಲಾ, ಬೇಬಿ ಬ್ಲಾಂಕೆಟ್ಗಳು, ಡೈಪರ್ಗಳು ಮತ್ತು ಮಗುವಿಗೆ ಸಂಬಂಧಿಸಿದ ಸರಕುಗಳಲ್ಲಿ ಪರಿಣತಿ ಹೊಂದಿರುವ ಅಂಗಡಿಗಳಿಗೆ ಉಡುಗೊರೆ ಪ್ರಮಾಣಪತ್ರಗಳಂತಹ ವಿವಿಧ ಮಗುವಿಗೆ ಸಂಬಂಧಿಸಿದ ವಸ್ತುಗಳನ್ನು ಒಳಗೊಂಡಿರಬಹುದು. ಭಾಗ 7 ಮುಂದುವರಿಯುತ್ತದೆ.